Okay, so O U ನೋಡೋಣ ಇನ್ನೊಂದು ಸಲ, ಸುಮ್ಮನೆ ರಿವಿಷನ್ ಮಾಡ್ದಂಗೆ ಆಗುತ್ತೆ. ಸೊ ಓ ಯುಗೆ ಎಷ್ಟು ಸೌಂಡ್ ಬರುತ್ತೆ? ಒಂದು ಆವು, ಇನ್ನೊಂದು ಅವ, ಇನ್ನೊಂದು ಓ you are ಬಂದಾಗ ಮತ್ತು ಓ ಯು ಎಸ್ ಬಂದಾಗ ಆ, ಇನ್ನೊಂದು ಅ, ಓ, ಉ, ಇಷ್ಟೆಲ್ಲ ಸೌಂಡ್ ಬರುತ್ತೆ. ಓಕೆ, ಸೊ ಇದನ್ನು ನೋಡ್ಕೊಳ್ಳಿ. ನೆಕ್ಸ್ಟ್ ನಾವು phonogram O U G H, O U G H. Okay, phonogram O U G H ಅಂದರೆ ಓ ಯು ಜಿ ಎಚ್ ಬಂದಾಗ ಅದನ್ನು ಸರಿಯಾಗಿ ಗಮನಿಸಬೇಕು, ಯಾಕೆಂದರೆ ಇದು ತುಂಬ ಇಂಪಾರ್ಟೆಂಟ್.
ಹಾಯ್ ಫ್ರೆಂಡ್ಸ್, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಬರೀ ನಿಮಗೆ ಎಬಿಸಿ ಮಾತ್ರ ಗೊತ್ತು ಅಥವಾ ಎಬಿಸಿ ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ಎಬಿಸಿ ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದಲೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಸ್ನೇಹಿತರೆ, ಈ ಕೋರ್ಸ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗಬಹುದು. ನಿಮ್ಮ ಕೆಲಸ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್.
ಇಂಪಾರ್ಟೆಂಟ್ ಇದು. ಈಗ ಆ ಅಂತ ಬರೆದ್ರೆ ಕನ್ನಡದಲ್ಲಿ ಇದು ಆ ಅಲ್ಲ, ಆ, ಆ ಅಂದರೆ ಓ ಸೌಂಡ್, ಸ್ಮಾ ಶಾರ್ಟ್ ಓ. ಓಕೆ, ಸೊ ಇದು ನೋಡಿ, ಮೈಕ್ ಆನ್ ಮಾಡ್ಕೊಳ್ಳಿ ಯಾರಾದರೂ. ಹ್ಞೂ, ಥಾಟ್, ಆ ಆ ಥಾಟ್ ಥಾಟ್ ಹೇಳಿ.
A A A thought
thought, ಆ ಆ ಆ ಥಾಟ್ ಥಾಟ್,
thought A A thought thought
ಆ ಅಲ್ಲ, ಆ ಆ ಆ thought thought
A A thought
thought thought. ಹಾಗೆ ಆ ಆ ಬ್ರಾಟ್ ಬ್ರಾಟ್,
Bra A T bra bra A bra
ಆ ಆ ಬಾಟ್ ಬಾಟ್,
A A br bot bot
ಆ ಆ ಬಾಟ್ ಬಾಟ್,
A A bot bot
ಆ ಆ ಸಾಟ್ ಸಾಟ್.
A A sort sort
so ಇಲ್ಲಿ ಮೇಲೊಂದು ಲೈನ್ ಹಾಕ್ಕೊಳ್ಳಿ, ಆವಾಗ ಆ ಕಾಣಿಸುತ್ತೆ. ಓಕೆ, ಆ ಆ fought fought.
A A fought fought
Okay, ಆ ಆ ಫಾಟ್ ಫಾಟ್,
A O, thought, thought.
Thought, thought, brought, brought.
Thought, thought. Brought, brought.
Brought, brought, bought, bought.
Brought, brought. Bought, bought.
Bought, bought, sought, sought.
Bought, bought. Sought, sought.
Sought, sought, fought, fought.
Sought, sought, sought. Fought, fought.
ಹ್ಞೂ ಓಕೆ, ಸೊ ಈ ವರ್ಡ್ಸಲ್ಲಿ ನೀವು ಏನು ಮಾಡಬೇಕು? ಯು ಜಿ ಎಚ್ ಏನಿದೆ ಇದು ಸೈಲೆಂಟ್ ಮಾಡಬೇಕು. ಓಕೆ, ಸೊ ಇದೊಂದು ಮೆಥಡ್ ಮಾಡಿಕೊಂಡ್ರೆ ಯು ಜಿ ಎಚ್ ಸೈಲೆಂಟ್ ಮಾಡ್ಕೋಬೇಕು ಅಂತ ಹೇಳಿದ್ರೆ ಅದು ಪ್ರೊನೌನ್ಸಿಯೇಷನಲ್ಲಿ ಬರಬಾರ್ದು, ಬರಿಬೇಕಾದ್ರೆ ಬರಬೇಕು. ಮತ್ತೆ ಸೈಲೆಂಟ್ ಕೇಳಬೇಡಿ ಸರ್, ಬರಿಬೇಕಾದ್ರೆ ಬರಿಬೇಕಾ ಅಂತ. ಈಗ ಎಷ್ಟು ಅಕ್ಷರಗಳಿದೆ ನೋಡಿ. T H O T thought, B R O T brought, B O T bought, S O T
Thought,
sought, F O T fought.
fought.
Okay, ಹೇಳಬೇಕಾದ್ರೆ ಈ ಥರ ಹೇಳಬೇಕು, ಬರಿಬೇಕಾದ್ರೆ ಆ ಥರ ಬರಿಬೇಕು. ಹ್ಞೂ ಓಕೆ, ನೆಕ್ಸ್ಟ್. ಹಾಂ, ಸೊ ಇಲ್ಲಿ ಸ್ವಲ್ಪ ಚೇಂಜ್ ಆಗುತ್ತೆ. ಇಲ್ಲಿ O O. Okay, though though ಹೇಳಿ.
Though, though.
Although although,
Although, although.
even though even though.
Even though, even though.
ಹಾಂ, ಸೊ ಈ ದೋ ಅಲ್ಲಿ ಮಾತ್ರ ನಿಮಗೆ ಓ ಸೌಂಡ್ ಬರೋದು. ಓ ಯು ಜಿ ಎಚ್ದು ಓ ಸೌಂಡ್ ಬರೋದು ದೋ ಅಲ್ಲಿ ಮಾತ್ರ. ಆಮೇಲೆ ಇದೊಂದು ಮಾತ್ರ, ಇದು ಡೋ ಡೋ.
Do, do.
Okay, next ಇಲ್ಲಿ ಅಫ್ ಅಂತ ಬರುತ್ತೆ. ಓ ಯು ಜಿ ಎಚ್ ಅಂದರೆ U G H sound ನಾವು ಅಫ್ ಅಂತ ಹೇಳಬೇಕು.
Rough,
Okay, rough rough rough,
rough, rough, rough.
tough tough tough,
Tough, tough, tough, tough.
rough tough rough tough,
Rough, tough, rough, tough.
enough enough, slow slough slough,
Enough, enough. Slow, slow.
slough slough.
Slough, slough.
ಇಲ್ಲಿ ಕನ್ನಡ ಇದೆಯಲ್ಲ, ಅದನ್ನು ಅದನ್ನು ನೋಡ್ಕೊಂಡ್ರೆ ಕರೆಕ್ಟಾಗಿ ಓದ್ರಿ. ಸ್ಲಫ್ ಸ್ಲಫ್.
Slow, slow.
ಕನ್ನಡದಲ್ಲಿ ಏನಿದೆ?
Slop.
ಏನು ದೀಪ, ಕನ್ನಡ ಚೆನ್ನಾಗಿ ಓದ್ತೀರಾ ಅಂತ ಹೇಳ್ತೀರಾ? ಇದನ್ನು ಇದೇನಿದು?
Slop. Slap, sir.
ಸ್ಲಫ್. ಕನ್ನಡದಲ್ಲಿ ಕರೆಕ್ಟಾಗಿ, ದಯವಿಟ್ಟು ಕನ್ನಡದಲ್ಲಾದರೂ ಕರೆಕ್ಟಾಗಿ ಓದ್ರಿ. ಕನ್ನಡ ಯಾಕೆ ನಾನು ಬರಿತಾ ಇದ್ದೀನಿ? ನಿಮಗೆ ಕನ್ನಡ ಚೆನ್ನಾಗಿ ಬರುತ್ತೆ ಅನ್ನೋ ಕಾರಣಕ್ಕೋಸ್ಕರ ನಾನು ಕನ್ನಡ ಬರಿತಾ ಇದ್ದೀನಿ. ಇಲ್ಲಾಂದರೆ ಕನ್ನಡ ಬರೀದಂಗೆ ನಾನು ಹೇಳ್ಕೊಡ್ತಿದ್ದೆ, ಅದು ಸ್ವಲ್ಪ ನಿಮಗೆ ಕಷ್ಟ ಆಗ್ತಿತ್ತು. ಓಕೆ, ರೈಟ್. ನೆಕ್ಸ್ಟ್ ಏನ್ ಏನ್ slough slough trough trough.
Slough, slough, trough, trough.
ಹಾಂ, ಓಕೆ. ಸೊ ಇದೆಲ್ಲ ನಿಮಗೆ ಇಲ್ಲಿ ಅಫ್ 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 ಅಂತ ಬರುತ್ತೆ. ಇದೊಂದು ಮಾತ್ರ ನಿಮಗೆ ಆ ಅಂತ ಬರುತ್ತೆ. ಆಫ್ ಆಫ್, ಇದು ಅಫ್ ಆಫ್, ಇದೊಂದೇ ಪದ, ಇದು ಜಾಸ್ತಿ ಯೂಸ್ ಮಾಡಲ್ಲ ಇದು. ಓಕೆ, ನೆಕ್ಸ್ಟ್ ಇದು ಬಿ ಆವ್ ಆವ್ ಅಂದರೆ ಇದು ಎರಡೇ ಪದ ಬರೋದು. ಸೊ ಯಾವ್ಯಾವ ಸೌಂಡ್ಸ್ ಇದೆ ಇಲ್ಲಿ, ಏನೇನು ಸೌಂಡ್ಸ್ ಇದೆ ಇದರಲ್ಲಿ, ಇವೇ ಪದಗಳು ಬರೋದು, ಬೇರೆದು ಬರೋದಿಲ್ಲ. ಓಕೆ, ಬಾವ್ ಬಾವ್
Bo.
ಬಾವ್ ಬಾವ್,
Bow, bow, bow.
Plough plough
Bow, bow.
Plough plough.
Plow.
Okay, ಹಾಂ, ನೆಕ್ಸ್ಟು ಊ ಅಂತ ಸೌಂಡ್ ಬರುತ್ತೆ, ಊ ಅಂತ ಸೌಂಡ್ ಬರುತ್ತೆ.
Plow.
Through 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 through.
Through, through.
Okay, next ಇದು ಥರ ಥರ.
Through, through. Thorough, thorough, thorough.
ಹಾಂ, ಓಕೆ. ಸೊ ಇದು ಡೈಲಿ ಪ್ರಾಕ್ಟೀಸ್ ಮಾಡಿ, ಅವಾಗ ಈಸಿಯಾಗಿ ಬರುತ್ತೆ ನಿಮಗೆ. ಓಕೆ, ಡೈಲಿ ಪ್ರಾಕ್ಟೀಸ್ ಮಾಡಲೇಬೇಕು, ಇದು ಎಲ್ಲದೂ ಡೈಲಿ ಪ್ರಾಕ್ಟೀಸ್ ಮಾಡಬೇಕು, ಆದರೆ ಇದಕ್ಕೆ ಸ್ವಲ್ಪ ಹೆಚ್ಚು ಒತ್ತು ಕೊಡ್ರಿ. ಓಕೆ, ನೆಕ್ಸ್ಟ್ ನೆಕ್ಸ್ಟ್ ಬಂದು O W, phonogram O W. Okay, O W ಬಂದಾಗ ನೋಡಿ, ಓ ಡಬ್ಲ್ಯೂ ಬಂದಾಗ ಓ ಅಂತ ಬರ್ಬೋದು, ಅವು ಅಂತ ಬರ್ಬೋದು, ಅವ ಅಂತ ಬರ್ಬೋದು. ಓಕೆ, ಸೊ ಓ ಡಬ್ಲ್ಯೂ ಬಂದಾಗ ಮೂರು ಸೌಂಡ್ ಬರೋ ಚಾನ್ಸಸ್ ಇದೆ. ಯಾವ್ದ್ಯಾವುದು? ಓ, ಉದಾಹರಣೆಗೆ ಇಲ್ಲಿ ನೋಡಿ, blow blow,
O. Blow, blow.
flow flow,
Flow, flow.
glow glow, grow grow,
Glow, glow. Grow, grow. Grow, grow.
arrow R. ನಾನು ಹೇಳಿ ನೋಡಿ, ನಾನು ಹೇಳಿದ ನಂತರ ಹೇಳ್ರಿ, ನಿಮ್ಮ ಪಾಡಿಗೆ ನೀವು ಓದ್ತಾ ಇದ್ರೆ. Arrow arrow,
Arrow, arrow.
borrow borrow.
Borrow, borrow.
ಎಲ್ಲರೂ ರಿಪೀಟ್ ಮಾಡಿ, ನಾನು ಒಬ್ರಿಗೆ ಮಾತ್ರ ಹೇಳ್ತಾ ಇಲ್ಲ, ಪದೇ ಪದೇ ಹೇಳ್ತೀನಿ. No no,
No. No, no.
show show,
Show, show.
no show no show,
No.
Show. No show.
Slow slow.
Slow slow.
Throw throw.
Throw throw.
Slow throw slow throw.
Slow throw throw slow.
Throw follow throw follow.
Throw follow throw follow.
So ಈ ಪದಗಳಲ್ಲಿ ಎಲ್ಲೆಲ್ಲಿ ಓ ಡಬ್ಲ್ಯೂ ಬರುತ್ತೆ ಅಲ್ಲೆಲ್ಲ ನಾವು ಓ ಓ ಅಂತಲೇ ಹೇಳಬೇಕು. ಲೈಕ್ ಫಾ ಲೋ ಥ್ರ ಓ ಸ್ಲ ಓ ಶ್ ಓ ನ್ ಓ ಕೂಡಿಸಿದಾಗ ಏನು ಬರುತ್ತೆ? No, show, slow, throw, follow.